ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಒಂದು ನಿಮಿಷ, ಯೂಟ್ಯೂಬ್ ಆನ್ ಇದು ವಿಡಿಯೋ.
ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮ ಪೂಜ್ಯ ಬಸವಾನಂದ ಶ್ರೀಗಳ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ ಇಲ್ಲಿ ನೆರೆದಿರುವಂತಹ ಎಲ್ಲ ಶರಣು ಶರಣೆಯರಿಗೆ ನನ್ನ ಶರಣಾರ್ಥಿಗಳು. ಈ ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ತಿಂಗಳಲ್ಲಿ ನಾನು ಯೂಟ್ಯೂಬ್ ನೋಡ್ತಾ ಇರ್ಬೇಕಾದ್ರೆ ಈ ಆಶ್ರಮದ ಬಗ್ಗೆ ಒಂದು ಮಾಹಿತಿ ಸಿಕ್ತು. ಅಲ್ಲಿವರೆಗೂ ನಾನು ನನ್ನ ಶುಗರ್ಗಾಗಿ ತುಂಬ ಕಡೆಗೆ ಚಿಕಿತ್ಸೆ ಪಡೆದಿದ್ದೆ. ಎಷ್ಟೋ ಸಾರಿ ನಾನು ಇನ್ಸುಲಿನನ್ನು ತಗೊಳ್ಳಿ ಅಂತ ಹೇಳಿದಲ್ಲೂ ಕೂಡ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಕೂಡ ಅದನ್ನು ತಗೊಳ್ಳದಲ್ಲೇ ಹಾಗೆ ಬಂದೆ. ಆದರೆ ಎರಡು ಸಾವಿರದ ಹದಿನೆಂಟರಿಂದ ತಗೊಳ್ಳೇಬೇಕು ಅಂತಂದಾಗ ನಾನು ಎರಡು ಸಾವಿರದ ಹದಿನೆಂಟರಿಂದ ತಗೊಳ್ತಾ ಇದ್ದೆ ಇನ್ಸುಲಿನನ್ನು. ಆ ಒಂದು ಇನ್ಸುಲಿನ್ನ ತಪ್ಪಿಸಿ ನನಗೆ ಅಂತಂದ್ಬಿಟ್ಟು ನಾನು ಎಷ್ಟೋ ಸಾರಿ ಡಾಕ್ಟರ್ಗಳ ಹತ್ರ ಕೇಳಿದಾಗ ಯಾರೂ ಕೂಡ ಒಪ್ಕೊಳ್ಳಿಲ್ಲ ಅದನ್ನು ಬಿಡಿಸ್ಲಿಕ್ಕೆ. ಹಾಗಾಗಿ ನನಗಿಲ್ಲಿ ಆಶ್ರಮದ ಬಗ್ಗೆ ಮಾಹಿತಿ ಸಿಕ್ಕಾಗ ಇಲ್ಲಿ ಶುಗರ್ಗಾಗಿ ಚಿಕಿತ್ಸೆ ಕೊಡ್ತಾರೆ ಅಂತೇಳಿ ತಿಳಿದು ಬಂದಾಗ ನಾನು ಇಲ್ಲಿಗೆ ಬಂದೆ. ಇಲ್ಲಿ ಬಂದು ಇಲ್ಲಿ ಇಪ್ಪತ್ತು, ನಾನು ಹತ್ತು ದಿನಕ್ಕೆ ಅಂತೇಳಿ ಬಂದಿದ್ದೆ, ಯಾಕಂದ್ರೆ ಇದರಲ್ಲಿ ಅದೇ ರೀತಿ ಇತ್ತು ಮಾಹಿತಿ. ಬಟ್ ಇಲ್ಲಿ ಬಂದ್ಮೇಲೆ ಹೇಳಿದ್ರು, ಇಲ್ಲ ಇನ್ಸುಲಿನ್ ತಗೊಳ್ಳೋರಿಗೆ ಇಪ್ಪತ್ತೊಂದು ದಿನ ಇರಬೇಕಾಗುತ್ತೆ ಅಂತ ಹೇಳಿದ್ರು. ನನಗೆ ಮಧ್ಯದಲ್ಲಿ ಬೇರೆ ಯಾವುದೋ ಒಂದು ಕಾರ್ಯಕ್ರಮ ಇದ್ರೂ ಕೂಡ ನಾನು ಈ ಆಶ್ರಮದಲ್ಲಿ ಏನು ದಾಖಲಾದೆ, ಅವತ್ತಿಂದ ಇಪ್ಪತ್ತೊಂದು ದಿನಗಳ ಕಾಲ ನಾನು ಚಿಕಿತ್ಸೆ ಪಡ್ಕೊಂಡು ನಂತರ ಇಲ್ಲಿಂದ ಬಿಡುಗಡೆ ಹೊಂದಿದ ಮೇಲೆ ತೊಂಬತ್ತು ದಿನದವರೆಗೂ ಕೂಡ ಅದನ್ನ ಚಿಕಿತ್ಸೆ ಏನಿದೆ ಅದನ್ನ ಮುಂದುವರಿಸ್ಬೇಕು ಅಂತ ಹೇಳಿದಾಗ ಅದೇ ರೀತಿ ಮುಂದುವರಿಸ್ಬಿಟ್ಟು ನಾನು ಏನು ಐದು ಮೂರು ಎರಡ್ ಸಾವಿರದ ನಾಲ್ಕಕ್ಕೆ ಈ ಆಶ್ರಮಕ್ಕೆ ಬಂದಿದ್ದೆ. ಅವತ್ತು ಇನ್ಸುಲಿನ್ ಬಿಟ್ಟವನು ನಾನು ಇವತ್ತಿನವರೆಗೂ ಕೂಡ ಇನ್ಸುಲಿನ್ ಅನ್ನು ತಗೊಳ್ಳಿಲ್ಲ. ಇದಕ್ಕೆಲ್ಲ ಈ ಗುರುಗಳೇ ಕಾರಣ ಅಂತಂದ್ಬಿಟ್ಟು ನಾನು ಅವ್ರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಆಶ್ರಮ ಗುರುಗಳು ಹೇಳಿದ್ರು ನನ್ನ ಮನೆಯೇ ಆಗಿದೆ ಅಂತಂದ್ಬಿಟ್ಟು. ನಾನು ಈ ಕಳೆದ ಒಂದು ಒಂದು ವರ್ಷ ನಾಲ್ಕು ತಿಂಗಳೊಳಗೆ ಇದು ಏಳನೇ ಸಾರಿ ಈ ಆಶ್ರಮಕ್ಕೆ ಬರ್ತಾ ಇದ್ದೀನಿ. ಅಂದರೆ ನನಗೇನಾದ್ರು ಬರಬೇಕು ಅಂತಂದ್ರೆ ನಾನು ಇಲ್ಲಿ ಬಂದು ಒಂದೆರಡು ದಿನ ಇದ್ಬಿಟ್ಟು ಗುರುಗಳ ಜೊತೆ ಮಾತನಾಡಿಕೊಂಡು ಮತ್ತು ಇಲ್ಲಿರೋರ ಜೊತೆ ಕೂಡ ಮಾತನಾಡಿಕೊಂಡು ನಾನು ವಾಪಸ್ ಹೋಗ್ತಾ ಇರ್ತೇನೆ. ಆ ರೀತಿ ಒಳಗೆ ಹೇಳಬೇಕು ಅಂತಂದ್ರೆ ಈ ಆಶ್ರಮನು ಕೂಡ ನನಗೆ ಒಂದು ಮನೆ ರೀತಿನೇ ಆಗಿದೆ ಅಂತಂದ್ಬಿಟ್ಟು ತಮ್ಮೆಲ್ಲರೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಏನು ಚಿಕಿತ್ಸೆಗಾಗಿ ಬಂದಿದ್ದೀರಾ ತಾವೊಂದು ಗಮನಿಸಿರ್ಬೋದು, ಯಾರನ್ನು ಕೂಡ ಗುರುಗಳು ರೋಗಿಗಳು ಅಂತ ಕರೆಯಲ್ಲ. ನೀವೆಲ್ಲರೂ ಕೂಡ ಇಲ್ಲಿ ಆರೋಗ್ಯ ಸಾಧಕರಾಗಿ ಬಂದಿದ್ದೀರಾ ಅಂತ ಹೇಳ್ತಾರೆ. ಅಂತಂದ್ರೆ ನಿಮ್ಮ ಆರೋಗ್ಯನ ನೀವು ಇಂಪ್ರೂವ್ ಮಾಡ್ಕೊಳಕ್ ಬಂದಿದ್ದೀರಾ, ನೀವು ರೋಗಿಗಳಲ್ಲ ಅಂತ ಹೇಳ್ತಾ ನಿಮ್ಮಲ್ಲಿ ಹುರುಪು ತುಂಬ್ತಾರೆ. ಏನು ಚಿಕಿತ್ಸೆ ಪಡೆಯೋದಕ್ಕೆ ನಿಮ್ಮಲ್ಲಿ ಹುರುಪು ತುಂಬ್ತಾರೆ. ಮತ್ತೆ ನೀವು ಇಲ್ಲಿಂದ ಏನು ಗುಣಮುಖರಾಗಿ ಹೋಗ್ತೀರಿ, ಆ ಗುರುಗಳು ಹೇಳುವಂತ ಒಂದು ಆ ಮಾರ್ಗದರ್ಶನದಲ್ಲಿ ನೀವು ನಡ್ಕೊಂಡ್ರೆ ಅಂತಂದ್ರೆ ನಿಮ್ಮ ಮುಂದಿನ ಜೀವನ ಉತ್ತಮವಾಗಿರುತ್ತೆ ಅಂತ ಹೇಳ್ತಾ ನನಗೆ ಈ ಒಂದು ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಗುರುಗಳಿಗೆ ತಮ್ಮೆಲ್ಲರೂ ಕೂಡ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ನಿವೃತ್ತ ನ್ಯಾಯಾಧೀಶರಾದಂತಹ ಡಿ ಟಿ ದೇವೇಂದ್ರ ಅವರೇ ಮತ್ತು ಸೇರಿರ್ತಕ್ಕಂಥ ಎಲ್ಲ ಸದ್ಭಕ್ತ ಬಂಧುಗಳೇ, ಆರೋಗ್ಯ ಸಾಧಕರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿ. ಈಗ ತಾವೇನು ಮಾತು ಕೇಳಿದಿರಿ, ಇವರು ಶ್ರೀಮಾನ್ ಡಿ ಟಿ ದೇವೇಂದ್ರ ಅವರು ಶಿವಮೊಗ್ಗದ ನಿವಾಸಿ, ನಿವೃತ್ತ ನ್ಯಾಯಾಧೀಶರು. ಅಂದ್ರೆ ಸುಮಾರು ಹದಿನಾರು ತಿಂಗಳಿಂದ, ಅಂದ್ರೆ ಹೋದ ಕಳೆದ ಮಾರ್ಚ್ ಇಪ್ಪತ್ನಾಲ್ಕರ ಮಾರ್ಚ್ನಿಂದ ಇಲ್ಲಿವರೆಗೆ ಒಂದ್ ದಿವಸನೂ ಕೂಡ ಇನ್ಸುಲಿನ್ ಚುಚ್ಕೊಳ್ಳಾರ್ದೆ ತಮ್ಮ ಮಧುಮೇಹ ಕಾಯಿಲೆಯನ್ನ ಕಾಪ ನಿಯಂತ್ರಣದಲ್ಲಿ ಇಟ್ಕೊಂಡಂತಹವರು. ಈಗ ಅವರು ತಮ್ಮ ಅನುಭವವನ್ನು ಹೇಳಿದರು. ಇಲ್ಲಿ ಇಪ್ಪತ್ತೊಂದು ದಿವಸ ಇದ್ರು ಮತ್ತು ತೊಂಬತ್ತು ದಿನಗಳ ಕಾಲ ಅಲ್ಲಿ ಪತ್ತೆ ಮಾಡಿದ್ರು. ಯಾವುದೇ ಬಹಳ ಜನ ಏನ್ ತಿಳ್ಕೊಳ್ತಾರೆ ಅಂತಂದ್ರೆ, ಆ ನನ್ನನ್ನ ಪತ್ರ ಬರೆಯುವಾಗ ಫೋನಲ್ಲಿ ಮಾತಾಡುವ ಆಯುರ್ವೇದ ಔಷಧಿ ಕೊಡ್ತೀರಂತಲ್ಲ ಅಂತ ಕೇಳ್ತಿರ್ತಾರೆ. ಆಯುರ್ವೇದ ಪದ್ಧತಿ ನಿಜವಾಗಿ ಔಷಧಿ ಪದ್ಧತಿ ಅಲ್ಲ. ಆಯುರ್ವೇದ ಅಂದ್ರೆ ಆಯುಷ್ಯದ ವೇದ, ಆಯುಷ್ಯದ ಜ್ಞಾನ. ವೇದ ಅಂದ್ರೆ ಜ್ಞಾನ. ಆ ಆಯುಷ್ಯ ಬದುಕೋದು ಹೇಗೆ ಅಂತ ಕಲಿಸ್ಕೊಡ್ತಕ್ಕಂಥದ್ದು ಆಯುರ್ವೇದ. ಆದ್ರೆ ಇವತ್ತು ಆಯುರ್ವೇದ ಅಂದ್ರೆ ಏನ್ ಭಾವನೆ ಬಂದಿದೆ ಅಂದ್ರೆ ಗಿಡಮೂಲಿಕೆಗಳು, ಆಮೇಲಿಂದ ಕಷಾಯಗಳು, ಕಹಿ ಮಾತ್ರೆಗಳು, ಈಗ ಇಂಜೆಕ್ಷನ್ ಕೂಡ ಮಾಡ್ತಾರೆ ಆಯುರ್ವೇದದವರು, ಇಂಜೆಕ್ಷನ್ ಕೂಡ ಬಿಟ್ಟಿಲ್ಲ. ಈ ತರದ್ದು ಇದು ಆಯುರ್ವೇದ ಅಲ್ಲ. ಪಂಚಭೂತಗಳಿಂದ ಮಾಡ್ತಕ್ಕಂಥ ಚಿಕಿತ್ಸೆ ನಮ್ದು. ಪ್ರಕೃತಿ ಚಿಕಿತ್ಸೆ, ನಿಸರ್ಗೋಪಚಾರ, ನೀರು ಅಂದ್ರೆ ಮೊಟ್ಟ ಮೊದಲು ಉಪವಾಸ, ಆಕಾಶ ತತ್ವ, ಪ್ರಾಣಾಯಾಮ ವಾಯುತತ್ವ, ಯೋಗ ಅಗ್ನಿತತ್ವ, ಮತ್ತು ಏನು ಇಲ್ಲಿ ಜ್ಯೂಸ್ಗಳು ಕೊಡ್ತೀವಿ ಜಲತತ್ವ, ಮತ್ತು ಅದು ಆಹಾರನೂ ಕೂಡ ಪೃಥ್ವಿ ತತ್ವ, ತರಕಾರಿಗಳು, ಹಣ್ಣುಗಳು, ಪೃಥ್ವಿ ತತ್ವ. ಇದ್ರ ಮೇಲೇನೆ ನಮ್ಮ ದೇವೇಂದ್ರಪ್ಪನವರು ಇದು ಇಷ್ಟು ದಿವಸ ಅವರು ತಮ್ಮ ಕಾಯಿಲೆಯನ್ನ ನಿವಾರಿಸ್ಕೊಂಡು ಆನಂದವಾಗಿ ಬದುಕಿರ್ತಕ್ಕಂಥದ್ದು ಇಷ್ಟ್ರ ಮೇಲೇನೆ. ಅಂತಹ ಒಬ್ರು ನಮ್ಮ ದಾಸೋಹಿಗಳು, ಮಹಾಮನೆಯ ಅವರ ಸದಸ್ಯರೇ ಅವರು. ಆ ಈಗಾಗಲೇ ತಮ್ಮ ಅನುಭವ ಹಂಚ್ಕೊಂಡ್ರು, ಏಳು ಬಾರಿ ನಾನು ಬಂದಿದ್ದೀನಿ. ಹೌದು, ಅವರು ಏಳು ಬಾರಿ ಅಲ್ಲ, ಇನ್ನೂ ಏಳು ಬಾರಿ ಬಂದ್ರು ನಮಗೆ ಸಂತೋಷನೇ. ಯಾಕಂದ್ರೆ ಯಾರಿಗೂ ಅವರು ತೊಂದರೆ ಕೊಡಲ್ಲ. ತಮಗೆ ಏನ್ ನಮ್ ನಮ್ಮ ವ್ಯವಸ್ಥೆ ಇದೆ ಅದರಲ್ಲೇ ಬದುಕ್ತಾರೆ ಸಂತೋಷವಾಗಿ. ಉಳವಿ ಪಾದಯಾತ್ರೆಗೆ ಅವರು ಕಾರಲ್ಲಿ ಬರ್ತಾ ಇದ್ರು. ನನ್ನ ನಾನು ಉಳವಿ ಪಾದಯಾತ್ರೆಗೆ ಇರ್ತೀನಿ ಪೂರ ಅಂತ ಹೇಳಿ ಇದ್ರು. ಮುಂಚೆನೂ ಹೇಳಿದ್ವಿ ಅವ್ರಿಗೆ. ಹಳಿಯಾಳದಲ್ಲಿ ಎಲ್ರು ಮಠದಲ್ಲಿ ಉಳ್ಕೊಂಡಿದ್ರು. ನನಗೊಂದು ಮನೆ ವ್ಯವಸ್ಥೆ ಮಾಡಿದ್ರು ಭಕ್ತರ ಮನೆಯಲ್ಲಿ. ಇವರಿಗೆ ಒಂದು ಕೊಠಡಿ ಮಾಡೋಣ, ಎಲ್ಲರೂ ಲಾಡ್ಜ್ ಮಾಡೋಣ ಅಂತ ಹೇಳಿ ಕೇಳಿದ್ರೆ ಅವರು ಒಪ್ಲಿಲ್ಲ. ನಾನು ಇಲ್ಲೇ ಇರ್ತೀನಿ, ಎಲ್ರ ಜೊತೆಗೆ ಇರ್ತೀನಿ ಅಂತ ಹೇಳಿ ಸಾಯಂಕಾಲ ರಾತ್ರಿ ತನಕ ಅಲ್ಲೇ ಇದ್ದು ಕಾರ್ಯಕ್ರಮ ಮುಗಿಯೋ ತನಕ, ಕೊನೆಗೆ ಒತ್ತಾಯಪೂರ್ವಕವಾಗಿ ಅಲ್ಲಿ ಮಲ್ಗಕ್ ಜಾಗ ಇಲ್ಲ ಅನ್ನೋ ಕಾರಣಕ್ಕೆ ರೂಮು ಅಲ್ಲಿ ಅನನುಕೂಲ ಇದ್ದಿದ್ರಿಂದ ಒತ್ತಾಯಪೂರ್ವಕವಾಗಿ ಸಂಘಟಕರು ಅವ್ರನ್ನ ಆ ಕೊಠಡಿ ಕರ್ಕೊಂಡು ಹೋಗ್ಬೇಕಾಗಿ ಬಂತು. ಅಂದ್ರೆ ಅಷ್ಟು ತೀರಾ ಎಲ್ಲರ ಜೊತೆ ಸರಳವಾಗಿ, ಸಾಮಾನ್ಯರ ಜೊತೆ ಸಾಮಾನ್ಯರಾಗಿ ಬದುಕ್ತಾರೆ. ಇದು ದೊಡ್ಡವರ ಲಕ್ಷಣ. ಅಂತಹ ಒಬ್ರು ಉದಾರಿಗಳು ನಮ್ಮ ಮೊನ್ನೆ ಕಾರ್ಯಕ್ರಮದಲ್ಲಿ ಏನು ಇಪ್ಪತ್ತನೇ ವಾರ್ಷಿಕೋತ್ಸವದಲ್ಲಿ ಅವರು ಅತಿಥಿಗಳು ಆಗಿದ್ರು, ದಾಸೋಹಿಗಳಾಗಿದ್ರು. ಅವತ್ ಬರಕ್ ಆಗ್ಲಿಲ್ಲ, ಅನಂತಪುರದಲ್ಲೊಂದು ಕಾರ್ಯಕ್ರಮ ಇದ್ದಿದ್ರಿಂದ ಅವ್ರಿಗೆ ಬರಕ್ ಸಾಧ್ಯ ಆಗಿರ್ಲಿಲ್ಲ. ಇವತ್ತು ನಾವು ಅವ್ರಿಗೆ ಸನ್ಮಾನವನ್ನ ಮಾಡಿ ಆ ನಾವು ಸಂತೋಷ ಪಟ್ಟಿದ್ದೀವಿ. ಅವ್ರಿಗೆ ದೇವರು ಆಯುರಾರೋಗ್ಯ ಸಕಲ ಸಂಪತ್ತನ್ನ ಆಯುಷ್ಯವನ್ನ ಕೊಟ್ಟು ಕಾಪಾಡ್ಲಿ. ಆ ಮೂಲಕ ಅವರಿಗೆ ಪರಮಾತ್ಮ ಏನೇ ಕರುಣಿಸಿದ್ರು ಅದ್ ಮತ್ತೆ ಸಮಾಜಕ್ಕೆ ವಾಪಸ್ ಬರುತ್ತೆ ಅಂತ ಒಂದು ಸಮಾಜ ಸೇವಾ ಮನೋಭಾವನೆ ಅವ್ರಿಗಿದೆ. ಅವ್ರಿಗೆ ಶುಭವಾಗ್ಲಿ ಅಂತ ಎಲ್ಲರ ಪರವಾಗಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣು ಶರಣ.